ನಿಮಗಿದು ಗೊತ್ತೇ? ರೈಲ್ವೆ ಸಂಕೇತಗಳ ಅರ್ಥವೇನು? ರೈಲ್ವೆ ಹಳಿಗಳ ಪಕ್ಕದಲ್ಲಿ ಹಲವು ಸನ್ನೆ, ಸೂಚನೆ, ಸಂಕೇತಗಳಿರುವ ಫಲಕಗಳನ್ನು ಬಳಸಲಾಗುತ್ತದೆ. ಇವುಗಳ ಅರ್ಥ ನಿಮಗೆ ಗೊತ್ತಿರಲಿ. ಭಾರತೀಯ ರೈಲ್ವೆ ತನ್ನ ಚಾಲಕರು ಮತ್ತು ಇತರ ಸಿಬ್ಬಂದಿಗಳಿಗಾಗಿ ಕೆಲವು ಸುರಕ್ಷತಾ ಚಿಹ್ನೆಗಳನ್ನು ಹೊಂದಿದ ಫಲಕಗಳನ್ನು ವಿನ್ಯಾಸಗೊಳಿಸಿದೆ. ರೈಲ್ವೆ ಹಳಿಯ ಪಕ್ಕದಲ್ಲಿ ಮತ್ತೆ ಮತ್ತೆ ಗೋಚರಿಸುವ ಈ ಫಲಕಗಳು ಏನು ಹೇಳುತ್ತವೆ ಎಂಬುದು ಸಾಮಾನ್ಯರಿಗೆ ಅರ್ಥವಾಗದಿರಬಹುದು. ಅಂತ ಕೆಲವು ಫಲಕಗಳ ಬಗ್ಗೆ ಕೆಲವು ಮಾಹಿತಿ ಇಲ್ಲಿದೆ. ಹಳದಿ ಬಣ್ಣದ ಹಿನ್ನೆಲೆಯಲ್ಲಿ ಕಪ್ಪು ಅಕ್ಷರಗಳಲ್ಲಿ ಬರೆಯಲಾಗುವ ಓ ಮತ್ತು ಛ ಫಲಕಗಳು ಹಳಿಯ ಪಕ್ಕದಲ್ಲಿ ಉದ್ದಕ್ಕೂ ಕಂಡುಬರುತ್ತವೆ. ಇದರರ್ಥ ಸಿಳ್ಳೆಯ ಅಗತ್ಯವಿದೆ ಎಂದು. ಅಂದರೆ ರೈಲು ಬರುತ್ತಿರುವ ಸೂಚನೆ ಮುಂದಿನ ಕ್ರಾಸಿಂಗ್ಗೆ ರವಾನೆಯಾಗಬೇಕಾದ ನಿಟ್ಟಿನಲ್ಲಿ ಸಿಳ್ಳೆಯ ಶಬ್ದ ಮಾಡುವ ಅಗತ್ಯವಿದೆ ಎಂದು ಲೋಕೋಪೈಲಟ್ಗಳಿಗೆ ನೀಡುವ ಪ್ರಮುಖ ಸೂಚನೆ ಇದಾಗಿದೆ. ಇದನ್ನು ಸಾಮಾನ್ಯವಾಗಿ ರೈಲ್ವೆ ಕ್ರಾಸಿಂಗ್ನಿಂದ ಕನಿಷ್ಠ 250 ಮೀ ದೂರದಲ್ಲಿ ಕಾಣಬಹುದು. ಓ ಎನ್ನುವ ಫಲಕ ಇಂಗ್ಲಿಷ್ನಲ್ಲಿದ್ದರೆ ಛ ಎನ್ನುವುದನ್ನು ಹಿಂದಿಯಲ್ಲಿ ಕಾಣಬಹುದು. ಹಾಗೆಯೇ ಉಬ ಎನ್ನುವುದು ಮತ್ತೊಂದು ಪ್ರಮುಖವಾದ ಫಲಕ. ಓ ಎನ್ನುವ ಫಲಕ ಇಂಗ್ಲಿಷ್ನಲ್ಲಿದ್ದರೆ ಛ ಎನ್ನುವುದನ್ನು ಹಿಂದಿಯಲ್ಲಿ ಕಾಣಬಹುದು. ಹಾಗೆಯೇ ಉಬ ಎನ್ನುವುದು ಮತ್ತೊಂದು ಪ್ರಮುಖವಾದ ಫಲಕ. ಇದರರ್ಥ ಮುಂದೆ ಸೇತುವೆ ಇದೆ, ಸಿಳ್ಳೆ ಅಗತ್ಯವಿದೆ. ಇದಲ್ಲದೆ ಠಪ ಅಥವಾ ಛಕ ಫಲಕಗಳು ಅಲ್ಲಲ್ಲಿ ಕಾಣಸಿಗುತ್ತವೆ. ಚಾಲಕರಿಗೆ ಪ್ರಮುಖ ಮಾಹಿತಿ ನೀಡುತ್ತವೆ. ಈ ಮೂಲಕ ಅನಾಹುತಗಳನ್ನು ತಪ್ಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ.